ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಸೊ ಸುಮಾರು ಜನ ನನ್ನ ಫೋನ್ ನಂಬರ್ ನೀವು ಕೇಳ್ತಾ ಇದ್ದೀರಾ. ನನ್ನ ಫೋನ್ ನಂಬರ್ ಬಂದು 9738976106. ವೀಕ್ಷಕರೇ, ಇವತ್ತು ನಾನು ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಹೆಣ್ಣು ಮಗಳ ಒಂದು ತುಂಬ ನೋವಿನ ಕಥೆನ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಈ ಒಂದು ಕತೆ ಬಂದ್ಬಿಟ್ಟು ಜ್ವಾಲಿನಿ ಅನ್ನೋ ಒಬ್ಬ ಹೆಣ್ಣು ಮಗಳು, ಇವಳು ಪೂನಾದಲ್ಲಿ ಇರ್ತಕ್ಕಂಥ ಒಂದು ಸ್ಲಮ್ಮಲ್ಲಿ ಈ ಜ್ವಾಲಿನಿಯವರ ಜೀವನ ಸಾಗ್ತಾ ಇರುತ್ತೆ. ಇವರಿಗೆ 3 ಜನ ಹೆಣ್ಣುಮಕ್ಕಳು, ಮದುವೆ ಆಗಿರುತ್ತೆ ಅನ್ನೋಕ್ಕಿಂತ ಮುಂಚಿತವಾಗಿ ಮದುವೆ ಆದಮೇಲೆ ಗಂಡ ಇದ್ದರೂ ಇಲ್ದಂಗೆ ಇರ್ತಾನೆ. ಯಾಕಂದರೆ ಬರೀ ಕುಡಿತ, ಬರೀ ಕುಡಿತದ ಚಟ ಚಟ ಅಂದರೆ ಅಷ್ಟೊಂದು ಕುಡಿತದ ಚಟಕ್ಕೆ ಬಲಿಯಾಗಿರ್ತಾರೆ. ಸೊ ಇವರಿಗೆ ಇವ್ರ ಜೀವನ ಹೆಂಗಿರುತ್ತೆ ಅಂದರೆ, ಇವರು ಸುಮಾರು ಒಂದು 5 ರಿಂದ 6 ಜನ ಮನೆಗೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಆ ದೊಡ್ಡ ಮನೆಯಲ್ಲಿ ಹೋಗಿ ಕೆಲಸಕ್ಕೆ ಬಂದ ಮೇಲೆ ಅವರು ಕೊಟ್ಟ ಊಟನೇ ಇವ್ರ ಮನೆ ಒಲೆ. ಅಂದರೆ ಅಲ್ಲಿ ಏನು ಮಿಕ್ಕತ್ತೋ ಅದನ್ನು ತೊಗೊಂಬರೋದು, ಊಟ ಮಾಡೋದು, ಜೀವನ ಸಾಗಿಸೋದು. ಇದು ಇವರ ಜ್ವಾಲಿನಿಯವರ ನಿತ್ಯದ ಒಂದು ಪರಿಕ್ರಮ. ಸೊ ಹೀಗಿರಬೇಕಾದ್ರೆ ತುಂಬ ಅಂದರೆ ತುಂಬ ದುಃಖದಲ್ಲಿರ್ತಾರೆ. ಸೊ ಮಕ್ಕಳಿಗೂ ಬಟ್ಟೆ ಕೂಡ ಯಾವ ಮಟ್ಟಕ್ಕೆ ಅವ್ರು ಹೇಳ್ಕೊಂಡಿದ್ದಾರೆ ಅಂತಂದರೆ ಅದನ್ನು ತುಂಬ ನೋವಾಗುತ್ತಪ್ಪ ನಮಗಂತೂ. ರಿಯಲಿ ಭಗವಂತ ಇಷ್ಟರ ಮಟ್ಟಿಗೆ ಇಂಥವರು ಇದ್ದಾರೆ ಭೂಮಿ ಮೇಲೆ. ಒಂದು ಹೆಣ್ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಟ್ಟೆಗಳಿಗೂ ಕೂಡ ಅದು ತುಂಬ ನೋವಾಗುತ್ತೆ ರಿಯಲಿ. ಅವರು ಕೇಳ್ತಾ ಇದ್ರೇ ಹೊಟ್ಟೆಯಲ್ಲಿ ಬೆಂಕಿ ಹಾಕ್ದಂಗೆ ಆಗುತ್ತೆ. ಸೊ ಬನ್ನಿ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಕಡು ಬಡತನದಲ್ಲಿದ್ದಾಗ ಜ್ವಾಲಿನಿಯವರು ಒಬ್ಬರ ಮನೆಗೆ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಕೆಲಸಕ್ಕೆ ಹೋದಾಗ ಅವರು ಪ್ರತಿ ದಿವಸ ಸ್ವಾಮಿ ಸಮರ್ಥರ ಒಂದು ಸೀರಿಯಲ್ ನೋಡ್ತಾ ಇರ್ತಾರೆ. ಇವರು ಅದೇ ಟೈಮಿಗೆ ಅವ್ರ ಮನೆಗೆ ಹೋದಾಗ ಇವ್ರಿಗೊಂಥರ ಹಾಬಿ ಬಿದ್ದುಬಿಡುತ್ತೆ ಅದು, ಸೀರಿಯಲ್ ನೋಡೋದು, ಸೀರಿಯಲ್ ನೋಡಿಕೊಂಡೆ ಸೀರಿಯಲ್ ನೋಡ್ಕೊಂಡು. ಅವ್ರ ಮನೆಯಲ್ಲಿ ಅವರ ಅಂದರೆ ಅವರ ಒಡತಿ, ಅಂದರೆ ಇವರಿಗೆ ಸಂಬಳ ಕೊಡುವಂಥ ಒಡತಿ ಸ್ವಾಮಿ ಸಮರ್ಥರ ಪರಮ ಭಕ್ತರಿರ್ತಾಳೆ. ಸೊ ಅದನ್ನು ನೋಡಿ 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 ಇವ್ರಿಗೂ ತಲೆಯಲ್ಲಿ ಬರುತ್ತೆ, ನಾನು ಸ್ವಾಮಿ ಸೇವೆ ಏನಾದರೂ ಮಾಡಬೇಕು ಅಂಥೇಳಿ. ಸೊ ಅವರ ಒಡತಿಗೆ ಅಂದರೆ ಮನೆ ಮಾಲ್ಕಿನ್ಗೆ ಅಂತಾರೆ ಊರ ಕಡೆ ಎಲ್ಲ, ಅವ್ರಿಗೆ ಕೇಳ್ತಾರೆ, ಮೇಡಮ್ ಮತ್ತು ನಾನು ಸ್ವಾಮಿ ಸಮರ್ಥರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ದಯಮಾಡಿ ನನಗೆ ಒಂದು ದಾರಿ ತೋರಿಸಿ ಅಂತ ಹೇಳ್ತಾರೆ. ಹೇಳಿದಾಗ ಸೊ ಜ್ವಾಲಿನಿಯವರಿಗೆ, ಜ್ವಾಲಿನಿ ಅನ್ನೋ ಹೆಸರು ಎಷ್ಟು ಇಂಪಾರ್ಟೆಂಟು ಅಂದರೆ ಬೆಂಕಿಯಲ್ಲಿ ಬೆಂದೋಗ್ಬಿಟ್ಟಿರ್ತಾರೆ ಇವರು, ಸಾಕಾಗೋಗ್ಬಿಟ್ಟಿರುತ್ತೆ ಜೀವನ. ಯಾಕಂದರೆ ಪ್ರತಿ ದಿವಸ ಭಿಕ್ಷೆ ಬೇಡಿ ತಿಂದಕ್ಕಿಂತನೂ ಜಾಸ್ತಿ ಅತಿ ಘೋರವಾಗಿರ್ತಕ್ಕಂಥ ಇವರ ಜೀವನ ಇರುತ್ತೆ. ಸೊ ಜ್ವಾಲಿನಿಯವ್ರ ಹತ್ರ ದುಡ್ಡಿರಲ್ಲ. ಇವ್ರು ಏನು ಹೇಳ್ತಾರೆ ಅಂತಂದರೆ, ಅಮ್ಮ ನನ್ನ ಒಂದು ಕೆಲಸದ ಸಂಬಳದಲ್ಲಿ ನೀವು ಹಿಡ್ಕೊಳ್ಳಿ, ನನಗೆ ಏನೇನು ಸ್ವಾಮಿಯ ಸೇವೆ ಏನು ಮಾಡಬೇಕು ಹೇಳಿ ಅಂದು. ಸರಿ ಆಯಿತು, ಮಾರ್ಕೆಟಿಗೆ ಇವ್ರು ಕರ್ಕೊಂಡು ಹೋಗ್ತಾರೆ, ಸ್ವಾಮಿ ಸಮರ್ಥರ ಫೋಟೋ ಕೊಡಿಸ್ತಾರೆ, ಪಾರಾಯಣ ಬುಕ್ ಕೊಡಿಸ್ತಾರೆ, ಎಲ್ಲ ಕೊಡಿಸ್ತಾರೆ. ಅಲ್ಲಿ ಅವ್ರಿಗೇನು ಹೇಳ್ತಾರೆ, 11 ವಾರದ ಸ್ವಾಮಿ ಸಮರ್ಥದ ವ್ರತ ನೀನು ಮಾಡು ಅಂತ ಹೇಳಿ ಅವರು ಮನೆ ಒಡತಿ ಹೇಳ್ತಾರೆ. ಜ್ವಾಲಿನಿಯವರು ಆಯಿತು ಅಂಥೇಳಿ ಬುಧವಾರ ಸಾಯಂಕಾಲ ಎಲ್ಲ ತಂದು ಮನೆಯಲ್ಲಿಡ್ತಾರೆ. ರಾತ್ರಿ ಇವ್ರಿಗೇನು ದೊಡ್ಡ ಭಯ ಏನಪ್ಪ ಅಂತಂದರೆ, ಇವ್ರ ಯಜಮಾನ ಬಂದರೆ ಇದನ್ನು ಒಪ್ಕೋತಾನ, ಇದು ಆಗುತ್ತಾ, ಅಥವಾ ಇರೋ ಬರೋದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಹೊರಗಡೆ ಬಿಸಾಡ್ತಾನ ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಸೊ ಹೀಗಿದ್ದಾಗ ತುಂಬ ದೊಡ್ಡ ನೋವು ಅದು. ಫಸ್ಟೇ ಸಾಲ ಸೋಲ ಮಾಡಿ ಸ್ವಾಮಿ ಸಮರ್ಥರ ಫೋಟೋ ಎಲ್ಲನೂ ತಂದಿರ್ತಾರೆ. ಇವ್ರು ಏನು ಮಾಡ್ತಾರೆ ಅಂತಂದರೆ, ಒಂದೇ ಒಂದು ನಾಮಸ್ಮರಣೆ, ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ, ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ನಾಮ ಸ್ವಾಮಿ ಸಮರ್ಥ. ಸೊ ಈ ನಾಮಸ್ಮರಣೆ ಕಂಟಿನ್ಯೂಸ್ ಇರುತ್ತೆ. ಅವತ್ತು ಆ ಮನುಷ್ಯ ಯಾವತ್ತೂ ಕುಡ್ಕೊಂಡು ಬರೋವನು, ಆ ಮನುಷ್ಯ ಅವತ್ತು ಕುಡ್ಕೊಂಡು ಬರಲ್ಲ. ಅದೇನೋ ಕಾರಣ ಗೊತ್ತಿಲ್ಲ. ಊಟ ಮಾಡ್ಕೊಂಡು ಬಂದಿರ್ತಾರೆ, ಹೋಗ್ಬಿಟ್ಟು ಮಲಗಿಬಿಡ್ತಾರೆ. ಸೊ ಯಥಾ ಪ್ರಕಾರ ಮಾರನೇ ದಿವಸ ಬೆಳಗ್ಗೆ ಎದ್ದು ಒಂದು ವ್ರತ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಸಂಕಲ್ಪ ಮಾಡಿಕೊಂಡು ಮಹಾರಾಜರ ಮುಂದೆ ಕಾಯಿಟ್ಟು, ನಾನು 11 ವಾರದ ವ್ರತನ ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಾರೆ. ಹೇಳಿಕೊಂಡು ಆ ಒಂದು ಸೇವೆನ ಸ್ಟಾರ್ಟ್ ಮಾಡ್ತಾರೆ. ಇವ್ರಿಗೊಂದು ಫೀಲಿಂಗ್ ಏನಪ್ಪ ಅಂತಂದರೆ, ಸ್ವಲ್ಪ ಅಕ್ಕಿ ಸ್ವಲ್ಪ ಬೇಳೆ ಏನೋ ಇರುತ್ತೆ, ಬೆಳಗಿನ ಜಾವ ಎಲ್ಲ ಮಾಡಿ ಮುಗಿಸಿ ಒಂಚೂರು ಅನ್ನ ಮಾಡಿ ಮಹಾರಾಜರಿಗೆ ನೈವೇದ್ಯ ಹಿಡಿತಾರೆ. ಇನ್ನು ರಾತ್ರಿ ಬರ್ತಾರಲ್ವ, ಇವರಿಗೆ ಭಕ್ತಿ ಇದೆ, ಪ್ರೀತಿ ಇದೆ, ಆದರೆ ಸಂಪಾದನೆ ಇಲ್ಲ. ಆದರೆ ಇವಕ್ಕೆಲ್ಲದಕ್ಕೂ ಮಿಕ್ಕಿದ್ದೇ ಆ ಒಂದು ಸ್ವಾಮಿಯ ಭಕ್ತಿ. ಮಹಾರಾಜರು ಭಕ್ತಿ ನೋಡ್ತಾರೆ ಹೊರತಾಗಿ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅಂಥೇಳಿ ಮಹಾರಾಜರು ಕೇಳಲ್ಲ. ಇವರಿಗೆ ಜ್ವಾಲಿನಿಯರು ಒಂದು ಆಸೆ ಇರುತ್ತೆ, ನಾನು ಪ್ರತಿ ದಿವಸ ಮಹಾರಾಜರಿಗೆ 2 ಹೊತ್ತು ನೈವೇದ್ಯಕ್ಕೆ ಏನಾದರೂ ಮಾಡಬೇಕು.
ಸೊ ಬೆಳಗಿನ ಅನ್ನ ಮಿಕ್ಕಿರುತ್ತೆ, ಆದರೆ ತಂಗಳ ಅನ್ನ ನಾನು ಹೆಂಗೆ ಮಹಾರಾಜರಿಗೆ ಊಟ ಮಾಡಿಸ್ಲಿ ಅನ್ನೋ ಒಂದು ಫೀಲಿಂಗು ಇವ್ರಿಗೆ ಕಾಡ್ತಾ ಇರುತ್ತೆ. ಇವರು ಪ್ರತಿ ದಿವಸ ಅನ್ನನ ತೊಗೊಂಡು ಮಹಾರಾಜರ ತುಟಿಗೆ ಹಿಡಿದಾಗ ಇವ್ರಿಗೊಂದು ಫೀಲಿಂಗ್ಸ್ ಬರ್ತಾ ಇರುತ್ತೆ. ಏನಂತಂದರೆ, ನಾನು ನಮ್ಮ ತಂದೆಗೆ ಊಟ ಮಾಡಿಸ್ತಾ ಇದ್ದೀನಿ, ನಮ್ಮ ತಾಯಿಗೆ ಊಟ ಮಾಡಿಸ್ತಾ ಇದ್ದೀನಿ, ನನ್ನ ಮಗುಗೆ ಊಟ ಮಾಡಿಸ್ತಾ ಇದ್ದೀನಿ ಅನ್ನೋ ಫೀಲಿಂಗು ತುಂಬ ಚೆನ್ನಾಗಿ ಹೇಳ್ಕೊಂಡಿದ್ದಾರೆ ಅವರು ಅದನ್ನು. ಸೊ ಆ ಥರ ಫೀಲಿಂಗ್ ಇರುತ್ತೆ. ಸೊ ಹೀಗಿದ್ದಾಗ ಇವ್ರಿಗೆ ಏನಾಗೋಗ್ಬಿಡುತ್ತೆ, ತುಂಬ ನೋವಾಗುತ್ತೆ. ನಾನು ಇವಾಗ ಏನು ನೈವೇದ್ಯ ತೋರಿಸ್ಲಿ, ತಂಗಳನ್ನಂತೂ ತೋರ್ಸೋಕ್ಕಾಗಲ್ಲ ಅಂಥೇಳಿ ಒಂದು ಚೂರು ಸಕ್ಕರೆ ಇರುತ್ತೆ, ಅದೇ ಸಕ್ಕರೆನ ಒಂದು ಗ್ಲಾಸಲ್ಲಿ ಹಾಕಿ ಮಹಾರಾಜರ ಮುಂದೆ ಇಟ್ಟು ಕೈ ಮುಗಿದು ಬಂದುಬಿಡ್ತಾರೆ. ಇನ್ನೇನು ಎಲ್ಲರೂ ಊಟಕ್ಕೆ ಕೂತ್ಕೋಬೇಕು, ಒಂದು ನಾಯಿ ಬರುತ್ತೆ. ನಾಯಿ ಬಂದು ಸೀದಾ ಇವ್ರ ಮನೆ ಒಳಗಡೆನೆ ಬರುತ್ತೆ. ಬಂದ ತಕ್ಷಣ ಅದು ಇವ್ರು ನೋಡಿದ ತಕ್ಷಣ ಅಂದರೆ ಹಸುವಾಗಿರೋ ಥರ ಫೀಲಿಂಗ್ ಇರುತ್ತೆ. ಇವ್ರು ಏನು ಮಾಡಿಬಿಡ್ತಾರೆ, ಒಂದು ಪೇಪರ್ ತೊಗೊಂಡು ತಾವೂ ನೀಡ್ಕೊಂಡು ಅದಕ್ಕೂ ಒಂದು ತನ್ನ ತೊಗೊಂಡೋಗಿ ಅದರ ಮುಂದೆ ಇಡ್ತಾರೆ. ಬಟ್ ಆ ನಾಯಿ ಊಟ ಮಾಡಿ ಆದಮೇಲೆ ಕಣ್ಣೀರು ಹಾಕತ್ತೆ ಅವ್ರ ಮನೆಯಲ್ಲಿ. ಅಂದರೆ ಅದು ಕಣ್ಣೀರು ಕಾಣಿಸ್ತಾ ಇರುತ್ತೆ, ಇದು ಯಾಕೆ ಏನೋ ನೋವಿದೆ ಈ ನಾಯಿಗೆ ಅಂಥೇಳಿ. ಅಷ್ಟು ಹಾಕಿ ಅದು ಆ ಒಂದು ಪ್ರಸಾದನ ತಿಂದು ಹೊರಟೋಗ್ಬಿಡುತ್ತೆ. ಹೊರಟೋದಾಗ ಬೆಳಗಿನ ಜಾವ ಸುಮಾರು ಒಂದು 4 ಗಂಟೆ ಆಗಿರುತ್ತೆ. ಕನಸಿನಲ್ಲಿ ಅದೇ ನಾಯಿ ಮೇಲೆ ಸ್ವಾಮಿ ಸಮರ್ಥರು ವಿರಾಜಮಾನರಾಗಿ ಬರ್ತಾರೆ. ಅಂದರೆ ಇಲ್ಲಿ ನೀವು ಅಷ್ಟು ಮಾಲೆ ಹಾಕದೆ, ಇಷ್ಟು ಹೂವು ಹಾಕದೆ, ಶ್ರೀಗಂಧದಲ್ಲಿ ಮಹಾರಾಜರಿಗೆ ಅಭಿಷೇಕ ಮಾಡಿಸ್ದೆ, ಅದೆಲ್ಲ ಸುಳ್ಳು ರೀ. ಭಕ್ತಿಯಿಂದ ಜ್ವಾಲಿನಿಯವರು ಬರೀ ಸಕ್ಕರೆ ಇಟ್ಟು ಪ್ರೀತಿಯಿಂದ ಕಣ್ಣೀರಿಟ್ಟು ಕರೆದಿರೋದು ಅಷ್ಟೆ. ಅಷ್ಟಕ್ಕೇನೆ ಮಹಾರಾಜರು ನಾಯಿ ರೂಪದಲ್ಲಿ ಬಂದು ಜ್ವಾಲಿನಿಯವ್ರ ಮನೆಗೆ ಊಟ ಮಾಡಿ ಹೋಗ್ತಾರೆ. ಸೊ ಅದಾದ ಮೇಲೆ ಏನಾಗತ್ತಪ್ಪ ಅಂತಂದರೆ, 3 ಜನ ಮಕ್ಕಳು ಮನೆಯಲ್ಲಿರ್ತಾರೆ, ಎಲ್ಲರೂ ವಯಸ್ಸಿಗೆ ಬಂದಿರೋರೇನೆ. ಊಟ ಮಾಡಿ ಹೋದ ಗುರುವಾರದಿಂದ ಬರೋ ಗುರುವಾರದ ಒಳಗಡೆ ದೊಡ್ಡ ಮಗಳಿಗೆ ಒಂದು ಯಾವುದೋ ಒಂದು ಆಫೀಸಲ್ಲಿ ಕೆಲಸ ಸಿಗುತ್ತೆ. ಇದೇ ಥರ ಒಂದು 4 ತಿಂಗಳಲ್ಲಿ 3 ಜನಕ್ಕೂ ಕೂಡ ಹೆಣ್ಮಕ್ಳಿಗೆ ಕೆಲಸ ಸಿಗುತ್ತೆ. 11 ವಾರ ಸಂಕಲ್ಪ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇವರೆಲ್ಲ ಸಮಸ್ಯೆಗಳು ಬಗೆಹರಿದು ಸಾಲ ಬಾಧೆಯಿಂದ ವಿಮುಕ್ತರಾಗಿ ಆವಾಗ ಯಾರು ಇವ್ರಿಗೆ ದಾರಿ ತೋರಿಸಿರ್ತಾರಲ್ವ, ಅಂದರೆ ಇವರ ಮನೆ ಒಡತಿ, ಅವರಿಗೆ ಹೋಗಿ ಜ್ವಾಲಿನಿಯವರು ಉದ್ದಕ್ಕೆ ನಮಸ್ಕಾರ ಮಾಡ್ತಾರೆ. ಅಂದರೆ ನಾನು ಗುರುವಿನ ಸೇವೆಯಲ್ಲೇ ಇರಬಹುದು, ಗುರುವಿನ ಸೇವೆಯೇ ಮಾಡ್ತಾ ಇರ್ಬೋದು, ಆದರೆ ಆ ಗುರುವನ್ನು ತೋರಿಸಿಕೊಂಡಿರ್ತಕ್ಕಂಥ ಈ ಮಹಾತಾಯಿಗೆ ಒಂದು ನಮಸ್ಕಾರ ಮಾಡಬೇಕು ಅಂಥೇಳಿ ಅವರಿಗೆ ಉದ್ದಕ್ಕೆ ನಮಸ್ಕಾರ ಮಾಡಿ ಅವರು ಕಾಲು ಬಿದ್ದು ಅಳ್ತಾರೆ. ಆವಾಗ ಅಂದರೆ ನಾನಿವತ್ತು ಒಂದು ತುತ್ತು ಊಟ ಮಾಡ್ತಾಯಿದ್ದೀನಿ ಅಂತಂದರೆ ಆ ಸ್ವಾಮಿಯ ದಾರಿ ತೋರಿಸಿರ್ತಕ್ಕಂಥ ಮಹಾತಾಯಿ ನೀವು, ನಾನು ಕಷ್ಟದಲ್ಲಿದ್ದಾಗ ನನಗೆ ಫೋಟೋ ಕೊಡಿಸಿ ವಿಗ್ರಹ ಕೊಡಿಸಿ ಎಲ್ಲ ಮಾಡಿದ್ರೆ ನಾನಿವತ್ತು ತುಂಬ ಚೆನ್ನಾಗಿದ್ದೀನಿ ಅಂಥೇಳಿ ಆ ಒಂದು ಮನೆ ಒಡತಿಯ ಮುಂದೆ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ನೋಡು, ಇನ್ನು ಮುಂದೆ ನೀನು ಇವಾಗ ಸಾಕು, ನಿಮ್ಮ ಮೂರು ಜನ ಮಕ್ಕಳು ದುಡಿತಾ ಇದ್ದಾರೆ, ನೀನು ಮನೆಯಲ್ಲಿ ಆರಾಮಾಗಿರು, ನೀನು ಕೆಲಸಕ್ಕೆ ಬರದೇ ಇದ್ದರೂ ಪರವಾಗಿಲ್ಲ, ಪ್ರತಿ ತಿಂಗಳು ನಿನಗೆ ನಾನು ಅರ್ಧ ಸಂಬಳ ಕೊಡ್ತೀನಿ ಅಂಥೇಳಿ, ಇಷ್ಟು ವರ್ಷ ನಮ್ಮ ಮನೇಲಿ ಕೆಲಸ ಮಾಡಿದೀಯಾ ಅಂಥೇಳಿ ಅದೇ ಮನೆ ಒಡತಿ ಅವರಿಗೆ ಹೇಳ್ತಾರೆ. ನೋಡಿ, ಉದ್ದಕ್ಕೆ ನಮಸ್ಕಾರ ಮಾಡುವಂಥದ್ದು ಅವರು ಸಂಬಳ ಕೊಡ್ತಾರೆ ಅಂಥೇಳಿ ಆ ಥಾಟ್ಸ್ ಇಟ್ಕೊಂಡು ಆ ಜ್ವಾಲೆನೇ ಅವರು ಮಾಡಲಿಲ್ಲ. ಮಹಾರಾಜರು ಒಂದೇನೋ ಬುದ್ಧಿ ಕೊಟ್ಟಿರ್ತಾರೆ. ಈಗ ಏನೋ ಒಂದು ನಮ್ಮ ಆತ್ಮೀಯರು ನಮಗೇನೋ ಒಂದು ಕೋಪದಲ್ಲಿ ಅರ್ತಾರೆ, ನೋ, ಅದು ಮಹಾರಾಜರ ಚಿತ್ತ, ಏನೋ ಒಂದು ಇರುತ್ತೆ, ಅದು ಆಗಬೇಕಾಗಿರುತ್ತೆ, ಆಗಿರುತ್ತೆ ಅಷ್ಟೇ. ನಮ್ಮ ಜೀವನದ ಆಗು ಹೋಗುಗಳ ಪ್ರತಿ ಕ್ಷಣ, ಪ್ರತಿ ಸೆಕೆಂಡು ಮಹಾರಾಜರ ಕೈಯಲ್ಲಿರುತ್ತೆ. ಬ್ರಹ್ಮಾಂಡ ನಾಯಕರು ಅಂತ ಸುಮ್ಮನೆ ಹೇಳಿಲ್ಲ ವೀಕ್ಷಕರೇ, ಅದರಿಂದ ಒಂದು ಅದ್ಭುತ ಶಕ್ತಿ ಇದೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.